ಅದ್ರ ನಿಟ್ಟಿನಲ್ಲಿ ಸಭೆ ಆಗ್ತಾ ಇದೆ ಅಂತ.
ಇಲ್ಲ ಇಲ್ಲ, ಎಲ್ಲ ಸುಳ್ಳದು. ನಾವು ಈಶ್ವರಪ್ಪನವರ ಪಕ್ಷಕ್ಕೆ ತರಬೇಕನ್ನುವಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ. ರಾಜ್ಯದಲ್ಲಿ ಹಿಂದೂ ಸಮಾಜದ ಮೇಲೆ, ಅದು ಹಿಂದುಳಿದವರಿರಲಿ, ದಲಿತರಿರಲಿ, ಯಾವುದೇ ವರ್ಗದವರಿರಲಿ, ಯಾರಿಗೂ ಈ ಸರ್ಕಾರದಿಂದ ಹಿಂದೂ ಸಮಾಜ ರಕ್ಷಣೆ ಇಲ್ಲ. ಗಣಪತಿಯನ್ನು ಕಲ್ಲು ಒಗೆಯೋರು ಅವರೇ, ಪೆಟ್ರೋಲ್ ಬಾಂಬ್ ಒಗೆಯೋರು ಅವರೇ, ಆದರೆ ಅಕ್ಯೂಸ್ಡ್ ಆಗೋರು ಇದೇನು ಗಣಪತಿ ಉತ್ಸವ ಮಾಡೋರು. ಆ A1ರಿಂದ A32 ತನಕ ಹಿಂದೂಗಳ ಹೆಸರು ಅದಾವೆ, 33ರಿಂದ ಸಾಬ್ರ ಹೆಸರು ಅದಾವೆ. ಇವತ್ತು ಈ ರೀತಿ ಒಂದು ಸಾಬ್ರ ಸಲುವಾಗಿನೇ ಸರ್ಕಾರ ಐತೆ ನಂಗೆ ವಾತಾವರಣ ಏನಿದೆ, ಅದಕ್ಕೆ ನಮಗೆ ಈಶ್ವರಪ್ಪನವರೊಬ್ಬ ಹಿಂದುಳಿದ ನಾಯಕರು, BJPಯಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡಿದಂಥವ್ರು, ಅವ್ರು ಯಾವುದೇ ಗದ್ದಲ ಹರಾಮ್ಕೋರ್ ಕೆಲಸ ಮಾಡಿಲ್ಲ. ಪ್ರಧಾನಮಂತ್ರಿ ಫೋನ್ ಮಾಡಿ ಹೇಳಿದ್ರೆ ಶಿವಮೊಗ್ಗ ವಿಧಾನಸಭೆ ಬಿಟ್ಟು ಕೊಟ್ಟಂಥವ್ರು, ತಮ್ಮದೇ ಆದಂಥ ಮೌಲ್ಯ ಅದಾವು. ನಾವು ಹಿಂದುಳಿದ ನಾಯಕರು ನಾವು ಭೇಟಿಯಾಗಿದ್ದ ಕರೆ, ಅವ್ರ ಜೋಡ ಅವರ ಬಗ್ಗೆ ನಮ್ಮದು ಗೌರವ ಇದೆ. ಕಾಲದಲ್ಲಿ ಅವ್ರನ್ನೂ BJPಗೆ ಬರಲಿ ಅಂತ ನಾವೆಲ್ಲ ಬಯಸೋರಿದೀವಿ. ಆದರೆ ಅಂತಿಮವಾಗಿ ಏನು ಹೈಕಮಾಂಡ್ ನಿರ್ಣಯ ತಗೋದು ಅದಕ್ಕೆ ನಾವು ಬದ್ಧಿರ್ತೀವಿ. ನೋಡಿರಿ, ನಿಮ್ಗೊಂದು ಮಾತು ಹೇಳ್ತೀನಿ, ಪಕ್ಷದ ಯಾವುದೇ ಆಂತರಿಕ ವಿಷಯವನ್ನು ನಮ್ಮದೇನೋ ಒಂದು ಗ್ರೂಪ್ ಇದೆ, ಅವರು ಉತ್ತರ ಕೊಡ್ತಾರೆ. ನೀವು ಕಾಂಗ್ರೆಸ್ಸಿಗೆ ಏನಾರು ಬೈದಿದ್ರೆ ಅಟ್ಟೆ ಕೇಳ್ರಿ ನನಗೆ, ನಾ ಹೇಳ್ತೇನೆ. MB ಪಾಟೀಲ್ರಿಗೆ ಬೈದಿದ್ರೆ ಕೇಳ್ರಿ, ಸಿದ್ದರಾಮಯ್ಯ ಬೈದಿದ್ರೆ ಕೇಳ್ರಿ, Priyanka Kharge ಅವ್ರಿಗೆ ಬೈತಾನೆ.
ಸರ್ KS ಸರ್ ಈಶ್ವರಪ್ಪನವ್ರು,
ವಿಜಯೇಂದ್ರ ಅವ್ರ ಗ್ರೇಟ್ ಲೀಡರ್ ಇರೋದ್ರಿಂದ ಸ್ವಲ್ಪ ದಿವಸ ಕಾಯಿರಿ, ಎಲ್ಲರೂ ಬರೋಬ್ಬರಿ ಆಗ್ತದೆ.
ಸರ್ ಈಶ್ವರಪ್ಪನವ್ರು ಮತ್ತೆ ಮರಳಿ ಕುಮಾರಸ್ವಾಮಿ ಅವ್ರು ಕೊಡಬೇಕಿತ್ತು, ಅವರೇ ಕೊಟ್ಟಿಲ್ಲ.
ಈಗೇನು ಪಾಪ ಯಡಿಯೂರಪ್ಪ ಅವರು ಎದ್ರಾಗ ಅದಾರ ಅವರು.
ಅಲ್ಲ, 11
ಕುಮಾರಸ್ವಾಮಿ ಅವ್ರು ಕೇಳ್ರಿ, ಯಡಿಯೂರಪ್ಪನವ್ರು ಹದ್ಯಾಗ ಸಿಗ್ಲಿಕ್ಕಂದ್ರೆ ಅವ್ರ ಮನೆಗೆ ಹೋಗಿ ಕೇಳ್ರಿ. ನಾ ಯಾಕೆ ಹೇಳಿ ಅವ್ರಿಬ್ಬರ ಬಗ್ಗೆ ಕೆಲಸ ಇಲ್ಲ ನನಗೆ.
ಅಲ್ಲ ಅಲ್ಲ ಸರ್,
ನಾನು ನಿನ್ನೆ ಹೇಳೀನಿ ಬೈಲಹೊಂಗಲದಲ್ಲಿ, ಅವರು ಗೌರವಯುತವಾಗಿ ರಾಜೀನಾಮೆ ಕೊಡೋದು ಒಳ್ಳೆಯದು. ಒಂದು ಆದರ್ಶವನ್ನು ಅವ್ರು ಹಾಕಬೇಕು. ಅವ್ರು ಕಳ್ಳರದಾರ, ಇವ್ರು ಕಳ್ಳರದಾರ, ಅವ್ರು ತಿಂದಾರ ಇವ್ರು ತಿಂದಾರ, ನಾ ತಿನ್ನೋ ತಿಂತೀನಿ ಅಂತ ಅನ್ನೋದು ಬೇಡ. ರಾಜಕಾರಣದಾಗ ನೀವು ಸ್ವಚ್ಛ ಆಗಿದ್ದು ಬಿಡ್ರಿ. ಅದ್ವಾನಿಯವ್ರ ಮೇಲೆ ಬರೀ ಒಂದು 50 ಲಕ್ಷದ್ದು ಬರೀ LKA ಅಂತ ಬರ್ದಿದ್ದ ಬೋಪರ್ ಹಗರಣದಾಗ. ಏನು ಬರ್ದಿದ್ರು ಒಂದು ಡೈರಿ ಒಳಗೆ, ಜೈನ್ ಡೈರಿ ಒಳಗೆ LKA ಅಂದಿದ್ದಕ್ಕೆ ಅವರು ರಾಜ್ಯಸಭಾಕ್ಕೆ ರಾಜೀನಾಮೆ ಕೊಟ್ಟು, ಎಲ್ಲಿವರೆಗೆ ಈ ಇದರಿಂದ ಮುಕ್ತ ಆಗೋದಿಲ್ಲ ಅಲ್ಲಿವರೆಗೆ ನಾನು ರಾಜ್ಯಸಭೆ ಲೋಕಸಭೆಗೆ ಪ್ರವೇಶ ಮಾಡೋದಿಲ್ಲ ಅಂತ ಹೇಳಿದರು. ಅದು ಆದರ್ಶ. ಅದಕ್ಕೆ ನಾನು ಸಿದ್ದರಾಮಯ್ಯನವರು ಕರ್ನಾಟಕಕ್ಕೇ ಒಂದು ಹೊಸ ಒಂದು ತಮ್ಮದೇ ಆದಂಥ ಆದರ್ಶವನ್ನು ಹಾಕ್ಬೇಕಾದ್ರೆ ರಾಜೀನಾಮೆ ಕೊಡೋದು. ಇಲ್ಲಾಂದರೆ ಎಲ್ಲರ ಹಂಗೆ ಹಾಕ್ತಾರೆ, ಅವರು ಯಡಿಯೂರಪ್ಪನಂಗೆ ಹಾಕ್ತಾರೆ. ಹಾಂ, ಯಾಕೆ ಕೊಡ್ಬೇಕಂದ್ರೆ ಅದು ನೋಡಿರಿ, ಯಾವುದೇ ತನಿಖೆ ಆಗಬೇಕಾದ್ರೆ ಅಲ್ಲಿ ಅವ್ರು ಮುಖ್ಯಮಂತ್ರಿ ಅದಾರ, ರಾಜ್ಯದ ಮುಖ್ಯಮಂತ್ರಿ ಅದಾರ, ಯಾವ ಅಧಿಕಾರಿಗಳು ಅವ್ರ ಮೇಲೆ ಸರಿಯಾಗಿ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಮಾಡಲಿಕ್ಕಾಗ್ತದೆ? ಅವ್ರನ್ನೇನಾರೇ ತನಿಖೆ ಮಾಡಿ ಪಾಪ ಅಧಿಕಾರಿಗಳು ಏನಾರೇ ಒಂದು ರಿಪೋರ್ಟ್ ಕೊಟ್ಟರೆ ಮರುದಿವಸ ಅವ್ನ ಎದುರಾಗ್ರೆ ಸಸ್ಪೆಂಡರ್ ಮಾಡ್ತಾರೆ ಅಥವಾ ಟ್ರಾನ್ಸ್ಫರ್ ಮಾಡ್ತಾರೆ.
ಅಲ್ಲ ಸರ್, ಸಿದ್ದರಾಮಯ್ಯ
ಅದಕ್ಕೆ ಅಧಿಕಾರಿಗಳಿಗೆ ಏನಾಗ್ತೈತಿ, ಒಂದು ರೀತಿ ಭಯದಲ್ಲಿರ್ತಾರೆ. ಮುಖ್ಯಮಂತ್ರಿ ಹುದ್ದೆ ಅಂದ್ರೆ ಅವ್ರು ಹೊರಗೆ ಹೋದ್ರಂದ್ರೆ ನಿಷ್ಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಅಲ್ಲ ಸರ್, ಈಗ ಮೋದಿಯವರು ಮೇಲೂ ಕೂಡ ಚುನಾವಣೆ
ಒಂದೇ ನೋಡ್ರಿ, ರಾಯಣ್ಣ ಸಂಘ ಏನು ಚೆನ್ನಮ್ಮ ಅದು ಎಲ್ಲ ಸುಳ್ಳದು.
ಚೆನ್ನಮ್ಮ
ನಾವೇನು RCB ತಂದಿಲ್ಲ. ಸಮಸ್ತ ಹಿಂದೂ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಡಿದು ಸಂಗೊಳ್ಳಿ ರಾಯಣ್ಣ ಹಿಡಿದು ಎಲ್ಲ ಜನಾಂಗದವರು, ಇವತ್ತು ಬಾಬು ಜಗಜೀವನ್ ರಾಮ್ ಹಿಡಿದು ಎಲ್ಲ ಜನಾಂಗದ ಅಭಿವೃದ್ಧಿ ಕುಂಠಿತ ಆಗಿದೆ ರಾಜ್ಯದಲ್ಲಿ. 14,000 ಕೋಟಿ ರೂಪಾಯಿ SCP TSP ಹಣ ಗ್ಯಾರಂಟಿಗೆ ಉಪಯೋಗ ಮಾಡ್ಯಾರ. 187 ಕೋಟಿ ರೂಪಾಯಿ ವಾಲ್ಮೀಕಿ ಇದರಲ್ಲಿ 82 ಕೋಟಿ ರೂಪಾಯಿ ತಿಂದು ಹಾಕ್ಯಾರ ಬಳ್ಳಾರಿ ಎಲೆಕ್ಷನ್ಗೆ. ಇದು ಇಡೀ ಇದು ಇದೆ. ಅದಕ್ಕೆ ನಾವು ಇವತ್ತು ದಲಿತರಿಗೆ ಅವ್ರಿಗೇನೋ ಮೀಸಲಾತಿಯಿಂದ ಸಿಗಬೇಕಾಗಿತ್ತು, ಆ ಹಣ ಬಂದಿಲ್ಲ.
ಸರ್ ಕ್ಯಾಮ್ರಾ.
ಅಲ್ಲಿಂದ ವಾಲ್ಮೀಕಿಯಲ್ಲಿ ಪಾಪ ನಾ ಹೇಳಿದಲ್ಲ ವಿಧಾನಸಭೆ ಒಳಗೆ ಸುಮಾರು 11,000 ಕುಟುಂಬಕ್ಕೆ 1 ಲಕ್ಷ ರೂಪಾಯಿ ಕೊಟ್ರೆ ಆ ಕುಟುಂಬ ಕಾಯಿಪಲ್ಯ ಮಾರ್ಯಾರೆ, ಒಂದು ಆಟೋ ರಿಕ್ಷಾ ತೊಗೊಂಡರೆ ಒಂದು ಸ್ವಂತ ಜೀವನ ಮಾಡ್ಲಿಕ್ಕೆ ಆಗ್ತದೆ. ಅದನ್ನೆಲ್ಲ ರೊಕ್ಕ ಖರ್ಚು ಹಾಕಿ ಬಳ್ಳಾರಿ ಚುನಾವಣೆಗೆ ಹಾಕ್ಯಾರ ಅಂತೇಳಿ ದಾರು ಎಲ್ಲಿ ತೊಗೊಂಡ್ರೂ ಬಿಲ್ ಅದಾವು.
ಮತ್ತು ಇದ್ರ ವಿರುದ್ಧ ನೀವು ಪಾದಯಾತ್ರೆ ಕೂಡ ಮಾಡ್ತೀರಿ ಅಂತೇಳಿ ಅದು ಎಲ್ಲಿಗೆ ಬಂತದ ಸರ್?
ಪಾದಯಾತ್ರೆನ ಅನುಮತಿ ಕೊಟ್ಟಿಲ್ಲಲ್ರಿ. ನಾ ಅನುಮತಿ ನಾ ಕೇಳಕತ್ತೀವಿ, ಇನ್ನೂ ನಾವು ಕೇಳಕತ್ತೀವಿ.
ಹಾಂ, ಇನ್ನೂ ಅನುಮತಿ.
ಅದನ್ನು ಇನ್ನೂ ವ್ಯಾಪ್ತಿ ಹೆಚ್ಚು ಮಾಡ್ಬೇಕತ್ತಿದೆ.
ಹಾಂ,
ನಾವು ಬಸವ ಕಲ್ಯಾಣದಿಂದ ಬೆಂಗಳೂರು ತನಕ ಮಾಡ್ಬೇಕತ್ತಿದೆ. ಅಂದ್ರೆ ಇಡೀ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ನಾವು ಬೆಂಗಳೂರಿನಲ್ಲಿ ಒಂದು ದೊಡ್ಡ ರ್ಯಾಲಿ ಮಾಡ್ಬೇಕಂತ ನಮ್ಮದು ವಿಚಾರ ಇದೆ. ನಮ್ಮ ಹೈಕಮಾಂಡ್ ಅನುಮತಿ ಕೊಟ್ಟರೆ ನಿಶ್ಚಿತವಾಗಿ ಮಾಡ್ತೀವಿ. ನಾವು ಈಗಾದರೂ ಮನವಿ ಮಾಡ್ಕೊಂಡಿವಿ ಮೊನ್ನೆ ನಮ್ಮ ಸಭೆಯಲ್ಲಿ, ಇನ್ನೂ ಅದ್ರ ಬಗ್ಗೆ ಉತ್ತರ ಬಂದಿಲ್ಲ.
ಸರ್, ಈಗ ಈಶ್ವರಪ್ಪನವರ ಸಂಘಟನೆ ತಾವು ಬೆಂಬಲ ಇದೆ, ಅದರಲ್ಲಿ ಭಾಗಿಯಾಗ್ತೀರಾ ಹೇಗೆ ಸರ್?
ಈಶ್ವರಪ್ಪನವ್ರ ಸಂಘಟನೆ ತಲ್ರಿ, ಸಮುದಾಯದ ಜನರಿಗೆ ಅನ್ಯಾಯ ಏನಾಗಿದೆ ಅದಕ್ಕೆ ನಾವು ಬೆಂಬಲಿದೆ.
ಅವ್ರ ನೇತೃತ್ವ ವಹಿಸ್ಕೋತಾ ಇದ್ದಾರೆ.
ಈಶ್ವರಪ್ಪ ಅಲ್ಲಿ ಕಾಂಗ್ರೆಸ್ಸು, BJP, JDS ಯಾವ ಬರೋದಿಲ್ಲ. ನಮ್ಮ ಸಿದ್ದರಾಮಯ್ಯನವರು ಇದು ಮಾಡಿದ್ದಾರೆ ಅಹಿಂದ, ಅವಾಗೂ ನಾವು ಹೋಗಿದ್ದೀವಲ್ಲ, ಯಾರ ಸಲುವಾಗಿ ನಮ್ಮ ಅಲ್ಲಿ ಹಿಂದುಳಿದವರು ದಲಿತರ ಸಲುವಾಗಿ ಹೋಗಿದ್ವಿ. ಈಗಲೂ ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ ಹಿಂದುಳಿದ ದಲಿತ ಎಲ್ಲ ಜನಾಂಗದವ್ರಿಗೆ ನ್ಯಾಯ ಕೊಡುವಂಥ ಹೋರಾಟ ಮಾಡಿದ್ರೆ ನಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ.
thank you sir.
ಪಕ್ಷಾತೀತವಾಗಿ, ಇದ್ರೊಳಗೇನು ಪಕ್ಷ ಇಲ್ಲ ಏನಿಲ್ಲ.